ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಹೋರಾಟದ ಪ್ರತಿಫಲಕ್ಕೆ ಕೆ ಆರ್ ಆಸ್ಪತ್ರೆಯಲ್ಲಿ ಕೆಲಸ ನಡೀತಾ ಇದೆ. ಆದ್ರೆ ಇಲ್ಲಿ ಸಂಬಂಧಪಟ್ಟಂತ ಇಂಜಿನಿಯರ್ಗಳಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಇಂಥ ಬಡ ರೋಗಿಗಳಿಗೆ ರಾಜ ಮಹಾರಾಜರು ಕಟ್ಟಂತ ಆಸ್ಪತ್ರೆಯಲ್ಲಿ ನೀವು ಆಸೆಗೆ, ಕಾಸಿನಾಸೆಗೆ ಬಲಿಯಾಗಬೇಡಿ, ಕಳಪೆ ಕಾಮಗಾರಿ ಮಾಡಬೇಡಿ. ಉತ್ತಮವಾದಂತ ಉತ್ತಮವಾಗಿ ಒಳ್ಳೆ ಗುಣಮಟ್ಟದಿಂದ ಕೆಲಸ ಮಾಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ.
ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ನಮ್ಮ ಮುಖಪುಟದ ಗೆಳೆಯರೇ ಮತ್ತು ಮಾಧ್ಯಮ ಮಿತ್ರರೇ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿರಂತರವಾಗಿ ನೆಲ ಜಲ ಭಾಷೆಗಾಗಿ ನೊಂದವರ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ, ಭ್ರಷ್ಟರ ವಿರುದ್ಧ ಪಕ್ಷವನ್ನು ನೋಡದೆ ಜಾತಿಯನ್ನು ನೋಡದೆ ನೇರ ದಿಟ್ಟ ನಿರಂತರವಾಗಿ ಹೋರಾಟ ಮಾಡ್ತಿದ್ದೇವೆ. ಮೈಸೂರು ಹೃದಯ ಭಾಗದಲ್ಲಿರುವ ಕೃಷ್ಣರಾಜೇಂದ್ರ ಆಸ್ಪತ್ರೆ ಇದು ಕೆ ಆರ್ ಆಸ್ಪತ್ರೆ. ರಾಜ ಮಹಾರಾಜರು ಬಡವರಿಗೆ ಅಂತಾನೆ ಕಟ್ಟಿಸಿರುವ ಬಡವರ ಆಸ್ಪತ್ರೆಯಲ್ಲಿ ಬಡವರು, ಆಟೋ ಚಾಲಕರು, ದಿನಗೂಲಿ ಮಾಡುವವರು ನಿರಂತರವಾಗಿ ಸೇವೆಯನ್ನು ಪಡ್ತಾ ಇದ್ದಾರೆ.
ತುಂಬಾ ಖುಷಿ ಪಡ್ಬೇಕು, ಕೆಲಸ ಕಾರ್ಯಗಳು ಒತ್ತು ಕೊಡ್ಬೇಕು. ನೋಡಿ, ನೋಡಿದ್ರಲ್ಲ ಗೆಳೆಯರ ವಿಡಿಯೋನ, ಅಲ್ಲಿ ಸಂಪೂರ್ಣವಾಗಿ ಗೋಡೆ ಕುಸಿತಗೊಂಡಿದೆ. ಅಲ್ಲಿ ಕಾಣ್ತಾ ಇದೆ ನಿಮ್ಗೆ ಅರಳಿ ಮರ ಆ ಮೂಲೆಯಲ್ಲಿ ಬೆಳೆದಿದೆ. ಅರಳಿ ಮರ ಬೆಳೆದು ಅದಕ್ಕೆ ಜಾಸ್ತಿ ಬೇರುಗಳು ಬಿಟ್ಟಾಗ ಗೋಡೆ ಶಿಥಿಲಗೊಂಡು ಬೀಳೋ ಪರಿಸ್ಥಿತಿ ಬರ್ತದೆ. ಅವಾಗ ನೀವೇನ್ ಮಾಡ್ತೀರಿ? ಮತ್ತೆ ಅದನ್ನ ಡೆಮಾಲಿಷ್ ಮಾಡ್ಬೇಕು ಅಂದ್ಬಿಟ್ಟು ಹೊಡೆದಾಕಿ ಮತ್ತೆ ನೂರಾರು ಕೋಟಿ ನ್ಯಾಯ ಮಾಡ್ತೀರಿ.
ಇಂತಹ ಹೆಸರು ವಾಸಿಯಾಗಿರುವ ಕೃಷ್ಣ ರಾಜೇಂದ್ರ ಆಸ್ಪತ್ರೆಯನ್ನು ಸರಿಯಾದ ಸಂದರ್ಭಕ್ಕೆ ತಕ್ಕ ಹಾಗೆ ಸ್ವಚ್ಛತೆ ಮಾಡದೇ ಇರುವ ಕಾರಣ ಎಲ್ಲ ಕಟ್ಟಡಗಳು ವಸ್ತಿಯಿಂದ ಮಳೆ ನೀರಿನಿಂದ ಶೀತಲಗೊಂಡು ಅವ್ಯವಸ್ಥೆ ತಾಂಡವಾಡ್ತಾ ಇತ್ತು.
ನಮಸ್ಕಾರ ನಮ್ಮೆಲ್ಲ ಆತ್ಮ ಕನ್ನಡದ ಮನುಷ್ಯಗಳಿಗೆ. ಏನು ಕೆ ಆರ್ ಹಾಸ್ಪಿಟಲ್ ಅಲ್ಲಿ ಕುಡಿಯುವ ಘಟಕ, ನೀರಿನ ಘಟಕ ಇಟ್ಟಿದ್ದಾರೆ. ಈ ನೀರಿನ ಘಟಕದಲ್ಲಿ ಒಂದು ನೆಲ್ಲಿಗೆ ಮಾತ್ರ ನೀರ್ ಬರ್ತಾ ಇರೋದು, ಈಗ ಯಾವ ನೆಲ್ಲಿಗೂ ನೀರ್ ಬರ್ತಾ ಇಲ್ಲ, ಅದಕ್ಕೆ ನೆಲ್ಲುಗಳು ಸಹ ಇಲ್ಲ. ಅಂದ್ರೆ ನೋಡಿ ಮೇಲ್ಗಡೆ ಏನ್ ಹಾಕಿದ್ದಾರೆ ನಮ್ಮ ಜನನಾಯಕರು ಹಾಕಿದ್ರು, ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಹಾಕಿದ್ರು ಗೊತ್ತಿಲ್ಲ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ರಾಮ ಹರೇ ರಾಮ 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 ಹರೇ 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 ರಾಮ ರಾಮ.
ಇಲ್ಲಿ ನೀರೇ ಇಲ್ಲ, ಇಲ್ಲಿ ಕುಡಿಯೋರ್ಗೆ ನೀರೇ ಇಲ್ಲ. ಮೇಲೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನಾವು ಹರೇ ಹರೇ ಕೃಷ್ಣ ಏನ್ ಮಾಡಕ್ಕಾಗತ್ತೆ? ಕುಡಿಯೋಕೆ ಜನಗಳಿಗೆ ನೀರೇ ಇಲ್ಲ ಅಂದ್ರೆ ಒಳಗಡೆ ಹೊರಗಡೆಯಿಂದ ಹೋಗಿ ಕುಡಿಯೋಕೆ ನೀರ್ ತಗೋತದೆ ಇಪ್ಪತ್ತು ರೂಪಾಯಿ ಬಾಟ್ಲಿ ಕೊಟ್ಬಿಟ್ಟು. ಇಲ್ಲಿ ಬಡವರೆಲ್ಲ ಬಡವರು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಹೋಟ್ಲ್ಗಳಲ್ಲಿ ಅಂಗಡಿಗಳಲ್ಲಿ ನೀರ್ ತಿಂದು ನೀರ್ ತಂದು ಕುಡಿಯೋಗಿದ್ದಿದ್ರೆ ಕೆ ಆರ್ ಹಾಸ್ಪಿಟ್ಲ್ಗೆ ಯಾಕೆ ಬರ್ತಾ ಇದ್ರು ಬಡವರು? ದಯಮಾಡಿ ಇಲ್ಲಿ ಸಂಬಂಧಪಟ್ಟಂತ ಕ್ಷೇತ್ರದ ಎಂ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಈ ನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ನಿಮ್ಗೆ ಕೈ ಮುಗಿದು ಕೇಳ್ತಾ ಇದೀವಿ.
ಇಂತಹ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ನೋಡಿದಂತಹ ಸಾರ್ವಜನಿಕರು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕರೆ ಮಾಡಿ ತಿಳಿಸ್ತಿದ್ರು.
ನಾವು ಕಳೆದ ಎರಡು ತಿಂಗಳ ಹಿಂದೆ ಏನು ಇಲ್ಲಿ ಕೆ ಆರ್ ಆಸ್ಪತ್ರೆ ಶಿಥಿಲಗೊಂಡಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಸಾಮಾಜಿಕ ಜಾಲತಾಣದ ಮುಖಾಂತರ, ಅಂದ್ರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರ ಒಂದು
ಹೋಗ ಹೋಗ.
ಡಿಜಿಟಲ್ ಇಂಡಿಯಾ ಏನಿದೆ, ಆ ಡಿಜಿಟಲ್ ಇಂಡಿಯಾ ಮೂಲಕ ನಾವು ಸಾಮಾಜಿಕ ಜಾಲತಾಣದ ಮುಖಾಂತರ ಇಲ್ಲಿ ಶಿಥಿಲಗೊಂಡಿದೆ. ಆ ಶಿಥಿಲಗೊಂಡಿರೋದನ್ನ ನಾವು ಇಂಚಿಂಚು ಬಿಡದೇನೆ ಸಾಮಾಜಿಕ ಜಾಲತಾಣದ ಮುಖಾಂತರ ತೋರಿಸಿದ್ದೇವೆ. ಈಗ ನಮಗೆ ಈ ಸಾಮಾಜಿಕ ಜಾಲತಾಣವನ್ನು ವೀಕ್ಷಣೆ ಮಾಡಿದಂತ ಅಧಿಕಾರಿಗಳು ಸುಮಾರು ಹಣ ಬಿಡುಗಡೆ ಆಗಿದೆ. ಈಗ ಎರಡು ವರ್ಷ ಕಳೆದ್ರೆ ನೂರು ವರ್ಷ ಕೆ ಆರ್ ಆಸ್ಪತ್ರೆಗೆ ನೂರು ವರ್ಷ ತುಂಬುತ್ತೆ. ನೂರು ವರ್ಷದ ಸಂಭ್ರಮಾಚರಣೆಯನ್ನು ಮಾಡಬೇಕಾದ್ರೆ ಎಲ್ಲಾ ಶಿಥಿಲ ಬರ್ತಕ್ಕಂಥ ಕೆ ಆರ್ ಆಸ್ಪತ್ರೆಯನ್ನ ಸಮೃದ್ಧ ಕಾಮಗಾರಿಯನ್ನು ಸಂಪೂರ್ಣ ಮಾಡಿ ನೂರು ವರ್ಷದ್ದು ಆ ಒಂದು ಕಾರ್ಯಕ್ರಮವನ್ನ ಮಾಡೋಣ ಅಂತ ಚರ್ಚೆಗಳೆಲ್ಲ ನಡೆದಿದೆ. ಡಿಜಿಟಲ್ ಇಂಡಿಯಾ ಇದೇ ರೀತಿ ಸದುಪಯೋಗ ಆಗ್ಬೇಕು. ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ನಾವೇನೋ ಒಂದು ಸಾಮಾಜಿಕ ಜಾಲತಾಣದ ಮುಖಾಂತರ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಈ ಸಂಬಂಧಪಟ್ಟಂತ ಕ್ಷೇತ್ರದ ಎಂ ಎಲ್ ಎ ಆಗಿರ್ಬೋದು, ನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ಇವು ಗಮನಕ್ಕೆ ಸಾಮಾಜಿಕ ಜಾಲತಾಣದ ಮುಖಾಂತರ ವೀಕ್ಷಣೆ ಮಾಡಿ.
ಸುಮಾರು ಬೃಹತ್ ಅಕಾಲದ ಕಟ್ಟಡಗಳು ಮಳೆ ನೀರಿನಿಂದ ಶೀತಲಗೊಂಡು ಬೀಳುವ ಹಂತದಲ್ಲಿ ನಿರ್ಮಾಣವಾಗಿತ್ತು.
ಬಡವರ ಪಾಲಿಗೆ ಕೆ ಆರ್ ಆಸ್ಪತ್ರೆ ಮಹಾರಾಜ ಮಹಾರಾಜರು ಕಟ್ಸಂತ ಆಸ್ಪತ್ರೆ ಇದು. ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರಲ್ಲಿ ಕಟ್ತಂತ ಆಸ್ಪತ್ರೆ ಇದು. ಬರೋ ವರ್ಷಕ್ಕೆ ನೂರು ವರ್ಷ ತುಂಬುತ್ತೆ. ಈಗ ನಮ್ಮ MYSURU ಹೃದಯವಂತ ಕನ್ನಡಿಗರ ಬಳಗದಿಂದ ಹತ್ತು ಹಲವು ಬಾರಿ ಹೋರಾಟ ಮಾಡಿದ್ದೇವೆ. ಸಂಬಂಧಪಟ್ಟಂತ ಅಧಿಕಾರಿಗಳ ಖುದ್ದು ಸಂಪರ್ಕ ಮಾಡಿ ಮಾತಾಡಿದ್ದೇವೆ. ಏನು ಪ್ರಯೋಜನ ಇಲ್ಲ. ಎಲ್ಲ ಎಮ್ಮೆ ಚರ್ಮ, ಎಲ್ಲ ಎಮ್ಮೆ ಚರ್ಮ. ದೊಡ್ಡವರೆಲ್ಲ ದಡ್ಡರಾಗ್ಬಿಟ್ಟಿದ್ದಾರೆ. ನಾವು ಹೋರಾಟ ಮಾಡಿ ಮಾಡಿ ಸಾಕಾಗೋಗಿದೆ. ಈಗ ನಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿ ಎಪ್ಪತ್ತೊಂಬತ್ತು ಕೋಟಿ ಹಣ ಬಿಡುಗಡೆ ಆಗಿದೆ. ಕಳೆದ ವರ್ಷಕ್ಕೆ ಶತಮಾನೋತ್ಸವ ಮಾಡ್ಕೋತಾರೆ, ವರ್ಷದ್ದು ನೂರು ವರ್ಷದ್ದು ಸಂಭ್ರಮ ಮಾಡ್ಕೋತಾರೆ. ನೋಡಿ, ಈ ಅಮ್ಮನ್ನ ನೋಡ್ಕೊಳ್ಳೋರು ಯಾರು? ಈ ರಮಣಳ್ಳಿಯಿಂದ ಬಂದವ್ರು ಈ ಅಮ್ಮ. ನೋಡಿ, ಒಂದು ಸ್ಲೇಟ್ ಬರ್ಕೊಟ್ಟವ್ರೆ. ಬೆಳಗ್ಗೆ ಹತ್ತು ಗಂಟೆಲಿ ಬಂದಿರೋದು ಪಾಪ. ಈ ಅಮ್ಮ ಮೂರು ಗಂಟೆ ಆಗಿದೆ, ಊಟ ಮಾಡಿಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು, ವಾಚ್ಮೆನ್ಗಳಾಗಿರ್ಬೋದು, ಸೆಕ್ಯೂರಿಟಿಗಳಾಗಿರ್ಬೋದು, ಸಂಬಂಧಪಟ್ಟಂತ ಇಲ್ಲಿ ಯಾರಾದ್ರೂ ಒಬ್ರು ಇಂಥ ವಯಸ್ಸಾದ ಹಿರಿಯ ನಾಗರಿಕರಿಗೆ ಒಂದು ಸ್ಲಿಪ್ ಹಾಕಿ ಅವ್ರು ಎಲ್ಲೆಲ್ಲಿ ತಲುಪಿಸ್ಬೇಕು, ಅವ್ರಿಗೆ ಆಧಾರ್ ಕಾರ್ಡ್ ತಂದಿದ್ರ, ಕ್ಯಾಶ್ ಇನ್ಕಮ್ ತಂದಿದ್ರ, ಏನಿದೆ, ರೇಷನ್ ಕಾರ್ಡ್ ಇದೆಯಾ, ಏನು ಮಾಹಿತಿ ಕೇಳೋರು ಯಾರಿಲ್ಲ. ಎಲ್ಲ ಸತ್ತ ಹೆಣಗಳಾಗ್ಬಿಟ್ಟಿದಾರಲ್ಲ ಅಧಿಕಾರಿಗಳು.